ವೀಕ್ಷಕರಿಗೆಲ್ಲ ನಮಸ್ಕಾರ. ಇನ್ನೊಂದು ಹಂಸಲೇಖ ಜೀವನ ಯಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲನೇದಾಗಿ, ನಾವು ಯಾವ ಸಂಗೀತ ನಿರ್ದೇಶಕರ ಬಗ್ಗೆ ಕೂಡ ಇಷ್ಟೊಂದು ಸಂಚಿಕೆಗಳನ್ನು ಮಾಡಿಲ್ಲ. ನೀವು ಇಟ್ಟಿರುವ ಪ್ರೀತಿ ವಿಶ್ವಾಸದಿಂದ ಈ ಸಂಚಿಕೆಗಳು ಹೋಗ್ತಾ ಇದೆ. ನಾನು ಎರಡು ಮೂರು ಸಲ ಅದನ್ನು ಸ್ಪಷ್ಟಪಡಿಸಿದ್ದೀನಿ. ನಾವು ಸಿನಿಮಾ ಆರ್ಡ್ರನ್ನು ಕೆಲವು ಸಲ ಉದ್ದೇಶಪೂರ್ವಕವಾಗಿ ಬದಲಾಯಿಸ್ಕೊಳ್ತೀವಿ. ಆವಾಗ ನೀವು ಈ ಸಿನಿಮಾ ಬಂದಿಲ್ಲ ಅಂತ ನೀವು ಪ್ರತಿಕ್ರಿಯೆ ಹಾಕೋದನ್ನು ನಾವು ಗಮನಿಸ್ತೀವಿ. ಉದ್ದೇಶ ಎಲ್ಲ ಮುಖ್ಯವಾದ ಸಿನಿಮಾಗಳನ್ನು ನಾವು ಯಾರ ಬಗ್ಗೆ ಮಾಡಿದಾಗಲೂ ಕೂಡ ಅದು ನಾವು ಅದನ್ನು ದಾಖಲೆ ಮಾಡಿಕೊಂಡೇ ಬಂದಿದ್ದೀವಿ. ಹಾಗೆ ಹಂಸಲೇಖ ಬಗ್ಗೆ ಕೂಡ ಮಾಡ್ತೀವಿ. ಒಂದೆರಡು ಸಿನಿಮಾ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ. ಇನ್ನೊಂದು ನನಗೆ ಬಹಳ ಸಂತೋಷ ಕೊಟ್ಟ ಸಂಗತಿ ಅಂತಂದರೆ, ನಾನು ಮೊನ್ನೆ ಹಂಸಲೇಖ ಅವ್ರನ್ನ ಭೇಟಿ ಮಾಡಿದಾಗ ಹೇಳಿದರು, ಸುಮಾರು ಜನ ಫೋನ್ ಮಾಡಿಬಿಟ್ಟು ಸರ್ ಈ ಹಾಡು ಯೂಸ್ ಆಗಿಲ್ಲ ಅಂತಿದ್ರಲ್ಲ, ಹಾಡು ಕೊಡಿ ನಮಗೇನು ಕೇಳಿದ್ರು. ಒಬ್ಬಳು ಸಿಂಗರು ಸರ್ ಅದು ಹಾಡು ತುಂಬ ಚೆನ್ನಾಗಿದೆ ಅಂತ ಎಪಿಸೋಡಲ್ಲಿ ಹೇಳಿದ್ದಾರೆ, ಅದು ನನಗೆ ಕಳಿಸ್ಕೊಡಿ ನಾನು ಕಲ್ತ್ಕೊಳ್ತೀನಿ ಅಂತಂದರು ಅಂತ ಹೇಳಿದ್ರು. ಈ ಥರದ ಇಂಟ್ರ್ಯಾಕ್ಷನ್ನು ಈ ಎಪಿಸೋಡ್ಗಳು ಹುಟ್ಟು ಹಾಕಿದೆ ಅನ್ನೋದು ನನಗಂತೂ ಬಹಳ ಸಂತೋಷ ಕೊಟ್ಟಿದೆ. ಯಾಕೆಂದರೆ ಕೆಲವು ಹಾಡುಗಳು ಮರಕೆ ಆಗ ಉಳ್ಕೊಂಡ್ಬಿಡ್ತವೆ. ಇನ್ನೊಂದು, ನಮ್ಮಲ್ಲಿ ಸಾಮಾನ್ಯಕ್ಕೆ ಸಿನಿಮಾ ಹಿಟ್ಟಾದರೆ ಹಾಡುಗಳು ಹಿಟ್ಟಾಗತ್ತೆ, ಸಿನಿಮಾ ಹಿಟ್ಟಾಗದೇ ಇದ್ದರೆ ಹಾಡುಗಳೆಲ್ಲ ಮಾಯವಾಗ್ಬಿಡುತ್ತೆ. ಆದರೆ ಕೆಲವು ಹಾಡುಗಳು ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾವು ಈ ಸಂಚಿಕೆಗಳಲ್ಲಿ ಆ ಹಾಡುಗಳ ಬಗ್ಗೆ ಮಾತಾಡಿದಾಗ ಕೇಳಿಬಿಟ್ಟು, ಇಲ್ಲ ಈ ಹಾಡು ನಾವು ಕೇಳೇ ಇರಲಿಲ್ಲ ಸರ್, ನೀವು ಹೇಳಿದ್ದರಿಂದ ಒಳ್ಳೆಯದಾಯಿತು, ನಾವು ಅದನ್ನು ಕೇಳಿದ್ದೀವಿ ಅಂತ ಕೆಲವರು ನನಗೆ ಫೋನು ಮಾಡಿ ಹೇಳಿದ್ದಾರೆ, ಮೆಸೇಜ್ನಲ್ಲೂ ಹೇಳಿದ್ದಾರೆ. ನಮಗೆ ಸಂಚಿಕೆಗಳನ್ನು ಮಾಡೋದಕ್ಕೆ ಇದು ಉತ್ಸಾಹವನ್ನು ತಂದಿದೆ. ಇಷ್ಟು ಹೇಳ್ತಾ ನಾನು ಇವತ್ತಿನ ಎಪಿಸೋಡಿಗೆ ಬರ್ತೀನಿ. ನಾವು ಕಳೆದ ಸಂಚಿಕೆಯಲ್ಲಿ ಕೋತಿಗಳು ಸರ್ ಕೋತಿಗಳ ಬಗ್ಗೆ ಮಾತಾಡಿದ್ವಿ. ನಾನು ಆ ಸರಣಿಯ ಮೂರು ಸಿನಿಮಾಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ದೇಶಕರಾಗಿ ಐವತ್ತನೇ ವರ್ಷ ಇದು. ನಾಗಕನ್ಯೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಾಗಕನ್ಯೆ ಸಿನಿಮಾ ಮೂಲಕ ರಾಜೇಂದ್ರ ಸಿಂಗ್ ಬಾಬು ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ ಪದಾರ್ಪಣೆ ಮಾಡಿದ್ರು. ನಿರ್ದೇಶಕರಾಗಿ ಐವತ್ತು ವರ್ಷ ದಾಟ್ಕೊಂಡು ಬರೋದು ಬಹಳ ದೊಡ್ಡ ಸಾಧನೆ. ನಮ್ಮಲ್ಲೇ ಆ ಥರದ ಸಾಧನೆ ಮಾಡಿದವ್ರ ಸಂಖ್ಯೆ ಬಹಳ ಕಮ್ಮಿ ಇದೆ. ಇನ್ನು ಎರಡು ವರ್ಷ ಹೋದರೆ ಗಿರೀಶ್ ಕಾಸರವಳ್ಳಿ, ನಾಗಾಭರಣ ಎಲ್ಲರೂ ಕೂಡ ಐವತ್ತನೇ ವರ್ಷಕ್ಕೆ ಬರ್ತಾರೆ ನಮ್ಮಲ್ಲಿ. ಸೊ ದೊರೆ ಭಗವಾನು, ಸಿದ್ಧಲಿಂಗಯ್ಯ ಇವರೆಲ್ಲ ಐವತ್ತು ವರ್ಷದ ಪಯಣವನ್ನು ಮಾಡಿದಂಥವ್ರು.
ಬಾಬು ಅವರ ಕೊನೆಯ ಮುಖ್ಯ ಸಿನಿಮಾಗಳಲ್ಲಿ ಈ ಕುರಿಗಳು ಸರ್, ಕೋತಿಗಳು ಸರ್ ಮತ್ತು ಕತ್ತೆಗಳು ಸರ್ ಬಹಳ ಪ್ರಮುಖವಾದದ್ದು. ಇದಾದ ಮೇಲೆ ಕೂಡ ಈ ಸರಣಿಯನ್ನು ಮುಂದುವರಿಸೋ ಉದ್ದೇಶ ಇತ್ತು ಅವರಿಗೆ, ಬೇರೆ ಬೇರೆ ಕಾರಣಕ್ಕೆ ಅದಾಗಲಿಲ್ಲ. ಕೊನೆಯ ಎರಡು ಬಾಬು ಅವರ ಸಿನಿಮಾ ಬಿಡುಗಡೆ ಆಗದೆ ಹಾಗೆ ಉಳ್ಕೊಂಡಿದೆ. ನಾವು ಕುರಿಗಳಿಗೆ ಸಾರ್ ಕುರಿಗಳಿಗೆ ಬರೋದಾದರೆ ನಿಮಗೆಲ್ಲ ಗೊತ್ತೇ ಇದೆ, ಇದು ಎಸ್ ಕೆ ಎಸ್ ನಿಸಾರ್ ಅಹಮದ್ ಅವರ ಒಂದು ಬಹಳ ಜನಪ್ರಿಯವಾದಂತಹ ಕವಿತೆಯನ್ನು ಆಧರಿಸಿದ್ದು. ನಿಸಾರ್ ಅಹಮದ್ ಕೂಡ ಈ ಕವಿತೆಯನ್ನು ಬರೆದಿದ್ದು ಭಾರತ ಚೀನಾ ಯುದ್ಧದ ಸಂದರ್ಭದಲ್ಲಿ. ಭಾರತ ತನ್ನ ಇಡೀ ತುಕಡಿಯನ್ನೇ ಕಳ್ಕೊಂಡಾಗ ನಾವು ಯಾರೋ ಸೈನಿಕರ ಮೇಲೆ ಹೇಳ್ತೀವಿ, ಆದರೆ ಜನಗಳು ಏನು ಮಾಡ್ತಾಯಿದ್ವಿ, ನಾವು ದೇಶಪ್ರೇಮ ನಾವು ಎಷ್ಟನ್ನು ಇಟ್ಕೊಂಡಿದ್ದೀವಿ, ಈ ಥರದ ಪ್ರಶ್ನೆಗಳನ್ನು ಇಟ್ಕೊಂಡು ಈ ಪದ್ಯವನ್ನು ಬರೆದ್ರು. ಇದರಲ್ಲಿ ಕುರಿಗಳಲ್ಲೇ ಒಬ್ಬನು ಕುರುಬ ಆಗ್ತಾನೆ, ಅವನೇ ಕಟಕ ಆಗ್ತಾನೆ, ಈ ಥರದ ಚಿತ್ರಣನ ಇಟ್ಕೊಂಡು ಬರೆದಿದ್ದು. ಬಾಬು ಅವರು ಪರ್ಮಿಷನ್ ತೊಗೊಂಡಿದ್ರು, ನಿಸಾರ್ ಅಹಮದ್ ಇದ್ದರು ಅವಾಗ, ನಿಸಾರ್ ಅಹಮದ್ ಅವರಿಂದ ಅವರ ಟೈಟ್ಲನ್ನು ಬಳಸ್ಕೊಳ್ತೀನಿ ಅಂತ ಪರ್ಮಿಷನ್ ತೊಗೊಂಡಿದ್ರು. ರಮೇಶ್ ಎಸ್ ನಾರಾಯಣ್ ಮೋಹನ್ ಈ ಸಿನಿಮಾದಲ್ಲಿ ಪ್ರಧಾನ ಪಾತ್ರದಲ್ಲಿದ್ದರು. ಉಮಾಶ್ರೀ ಒಂದು ಬಹಳ ವಿಶಿಷ್ಟವಾದ ರೋಲ್ ಮಾಡಿದರು. ಭಾವನಾ, ರಚಿತಾ ಪ್ರಸಾದ್, ಭವ್ಯಶ್ರೀ ರೈ, ಹೊನ್ನವಳ್ಳಿ ಕೃಷ್ಣ, ಹೀಗೇನೆ ತಾರಾಗಣದಲ್ಲಿ ಇದ್ದಂಥ ಸಿನಿಮಾ ಇದು. ಎರಡು ಈ ಸಿನಿಮಾ ಬಗ್ಗೆ ಹೇಳಲೇಬೇಕಾದ್ದು, ಒಂದು ಇದು ಅನೇಕ ರೀತಿಯ ಸೆನ್ಸರ್ ಸಮಸ್ಯೆಗೆ ಸಿಗಾಕೊಳ್ತು. ಒಂದು ಯಾಕಂದರೆ ಇದರಲ್ಲಿ ಒಂದು ವೀರಪ್ಪನ ಕ್ಯಾರೆಕ್ಟರನ್ನು ಕ್ಲೈಮ್ಯಾಕ್ಸಲ್ಲಿ ತಂದಿದ್ದರಿಂದ ಅದನ್ನ ಇಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಇದು ಯಲಹಂಕದ ರಮಣಶ್ರೀ ಕ್ಯಾಲಿಫೋರ್ನಿಯಾ ರೆಸಾರ್ಟ್ನಲ್ಲಿ ಬಿಡುಗಡೆಯಾಗಿತ್ತು, ಥಿಯೇಟ್ರ್ ಬಿಟ್ಟು ಬೇರೆ ಕಡೆ ಬಿಡುಗಡೆಯಾಗಿದ್ದು. ಇದರ ಮೊದಲ ಚಿತ್ರೀಕರಣ ಕೂಡ ಆರಂಭವಾಗಿದ್ದು ಆ ರೆಸಾರ್ಟಲ್ಲಿ. ಇದೊಂದು ಬಹಳ ಕುತೂಹಲಕಾರಿಯಾದ ಸಂಗತಿ. ಈ ಸಿನಿಮಾದಲ್ಲಿ ಹಂಸಲೇಖ ಬಹಳ ವಿಶಿಷ್ಟವಾದ ಸ ಹಾಡುಗಳನ್ನು ಕೊಟ್ಟಿದ್ದಾರೆ. ಈ ಸಿನಿಮಾ ಯಶಸ್ಸಿಗೆ ಹಾಡುಗಳು ಕೂಡ ಜನಪ್ರಿಯ. ಅದರಲ್ಲಿ ಎರಡು ಹಾಡಂತೂ ಯಾವತ್ತೂ ಕೇಳಿಬರುತ್ತೆ. ಅಯ್ಯೋ ಸರ್ ಹೋಗಿ ಸರ್ ಹಾಡು ಬಹಳ ಜನಪ್ರಿಯವಾಗಿದೆ. ಆಮೇಲೆ ನಿದ್ರೆ ಬರದಿರೆ ಏನಂತಿ, ಒಂಥರ ಹಂಸಲೇಖ ಹಳೆಯ ಪ್ರೇಮಲೋಕದ ಪ್ಯಾಟ್ರನಲ್ಲಿ ಬರೆದಂಥ ಹಾಡದು. ಸೊಂಡಿ ಸೊಂಡಿ ಒಂದಿದೆ, ಚೋರಿ ಚಕೋರಿ ಇದೆ, ಕುಟ್ಟಿ ಕುಟ್ಟಿ ಇದೆ. ಹೀಗೆ ಜನಪ್ರಿಯವಾದಂಥ ಹಾಡುಗಳನ್ನು ಈ ಸಿನಿಮಾಕ್ಕೆ ಹಂಸಲೇಖ ಕೊಟ್ಟರು. ಸಿನಿಮಾ ಕೂಡ ಯಶಸ್ಸನ್ನು ಪಡೀತು. ಕೋತಿಗಳು ಸರ್ ಕೋತಿಗಳ ಬಗ್ಗೆ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಇದಾದಮೇಲೆ ಬಂದ ಸಿನಿಮಾ ಕತ್ತೆಗಳು ಸಾರ್ ಕತೆಗಳು. ಕತ್ತೆಗಳು ಸಾರ್ ಕತೆಗಳಲ್ಲಿ ಒಂದು ಸಣ್ಣ ಬದಲಾವಣೆ ಇತ್ತು. ರಮೇಶ್ ಅರವಿಂದ್, ಎಸ್ ನಾರಾಯಣ್ ಕಳೆದೆರಡು ಸಿನಿಮಾದಲ್ಲಿದ್ದಂತೆ ಈ ಸಿನಿಮಾದಲ್ಲಿ ಇದ್ದರು. ಅವ್ರ ಜೊತೆಗೆ ಈ ಸಲ ಮೋಹನ್ ಬದಲು ಕೋಮಲ್ ಅಭಿನಯಿಸಿದರು. ಅದಕ್ಕೆ ಅನೇಕ ಕಾರಣಗಳು ಇದೆ.
ಋತಿಕಾ, ಊರ್ವಶಿ, ಮೇಘನಾ ನಾಯ್ಡು ಈ ಸಿನಿಮಾದ ಪ್ರಮುಖ ಪಾತ್ರದಲ್ಲಿದ್ದರು. ಹೇಗೆ ಅವರು ಕೋತಿಗಳು ಸಾರ್ ಕೋತಿಯಲ್ಲಿ ಬೇಲೂರು ರಾಮಮೂರ್ತಿನ ಬಳಸ್ಕೊಂಡ್ರು, ಕತ್ತೆಗಳು ಸಾರ್ ಕತ್ತೆಗಳಲ್ಲಿ ಎಮ್ ಎಸ್ ನರಸಿಂಹಮೂರ್ತಿಯವರನ್ನು ಬಳಸ್ಕೊಂಡ್ರು. ಆ ಸ ಚಿತ್ರರಂಗದಲ್ಲಿ ಎಮ್ ಎಸ್ ನರಸಿಂಹಮೂರ್ತಿನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಳಸ್ಕೊಂಡಂಥ ಸಿನಿಮಾ ಅದು. ಈ ಸಿನಿಮಾಕ್ಕೆ ಕೂಡ ಹಂಸಲೇಖ ಸಂಗೀತ ಕೊಟ್ಟಿದ್ದರು. ಅದರಲ್ಲಿ ಸತ್ಯವಂತರಿಗಿದು ಕಾಲವಲ್ಲ ಬಹಳ ಪ್ರಸಿದ್ಧವಾದಂಥ ಗೀತೆ, ಅದನ್ನು ತುಂಬ ಬೇರೆ ಥರದಲ್ಲಿ ಬಳಸ್ಕೊಂಡಿದ್ರು. ಜಯತೆ ಜಯತೆ ಬಹಳ ಇಂಟ್ರೆಸ್ಟಿಂಗ್ ಸಾಂಗು. ಶಂಕರ್ ಮಹಾದೇವನ್ ಮತ್ತು ಮಾಲ್ಗುಡಿ ಶುಭ ನೋಡಿ, ಆಗ ಪ್ಯಾಟ್ರನ್ನೇ ಬಹಳ ನನಗೆ ಅದು ಇಂಟ್ರೆಸ್ಟಿಂಗ್. ಬಹಳ ಕ್ಲಾಸಿಕಲ್ ಹಾಡುವಂಥ ಶಂಕರ್ ಮಹಾದೇವನ್ನು ಕ್ಯಾಬ್ರೆ ಹಾಡುಗಳನ್ನು ಹಾಡುವಂಥ ಮಾಲ್ಗುಡಿ ಶುಭ ಸೇರಿ ಲಕ್ಕಿ ಲಕ್ಕಿ ಹಾಡನ್ನೇ ಸಿನಿಮಾದಲ್ಲಿ ಹೇಳಿದರು. ಏನೋ ತುಂಬ ಖುಷಿಯಾಗಿದೆ, ಅಲಾರೆ ಅಲಾರೆ, ಡಾಗಾ ಡಾಂಕಿ ಇದು ಈ ಸಿನಿಮಾದ ಬಹಳ ಯಶಸ್ವಿ ಗೀತೆಗಳು. ಮೂರು ಈ ಥರದ ಕುರಿಗಳು, ಕೋತಿಗಳು, ಕತ್ತೆಗಳು ಸಿನಿಮಾಕ್ಕೆ ಹಂಸಲೇಖ ಯಶಸ್ವಿ ಸಂಗೀತವನ್ನು ಕೊಟ್ಟರು. ಇದಾದ ಮೇಲೆ ಛತ್ರಿಗಳು ಸರ್ ಛತ್ರಿಗಳು ಅಂತ ಒಂದು ಸಿನಿಮಾ ಬೇರೆ ನಿರ್ದೇಶಕರಲ್ಲಿ ಬಂತು. ಅದೊಂದು ಟ್ರೆಂಡ್ ಕ್ರಿಯೇಟ್ ಆಯಿತು, ಅದರ ಒಂದು ಮುಂದುವರಿಲಿಲ್ಲ ಬೇರೆ ಬೇರೆ ಕಾರಣಕ್ಕೆ. ಇದು ನಂಗೆ ಬಹಳ ಇಂಟ್ರೆಸ್ಟಿಂಗ್ ಹೇಳಬೇಕಾದ ಸಂಗತಿ ಏನು ಅಂತಂದರೆ, ಪ್ರೇಮ ಸಿನಿಮಾಗಳಿಗೆ ಹಂಸಲೇಖ ಹೇಗೆ ಸಂಗೀತ ಕೊಟ್ಟರು, ಹಾಸ್ಯ ಸಿನಿಮಾಗಳಿಗೆ ಕೂಡ ಅದೇ ಥರದಲ್ಲಿ ಸಂಗೀತವನ್ನು ಕೊಟ್ಟು ಗೆದ್ದರು. ನಾನು ಮುಂದೆ ಹೇಳ್ತಕ್ಕಂತಹದ್ದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಸಿನಿಮಾ. ಇದು ಯಶಸ್ವಿ ಆಗಲಿಲ್ಲ, ನೀವು ಯಶಸ್ವಿ ಪಟ್ಟಿಯಲ್ಲಿ ಸೇರಿದರೆ ಯಶಸ್ವಿ ಆಗಲಿಲ್ಲ. ಆದರೆ ಪ್ರಯೋಗಶೀಲ ಸಿನಿಮಾಗಳಲ್ಲಿ ಇದು ಬಹಳ ಮುಖ್ಯವಾದಂತಹ ಸಿನಿಮಾ. ಇದು ಸಂಗೀತದ ದೃಷ್ಟಿಯಿಂದ ಕೂಡ ಬಹಳ ಪ್ರಯೋಗಶೀಲವಾದಂತಹ ಸಿನಿಮಾ ಇದು. ಇದು ಬಿ ಸಿ ಪಾಟೀಲ್ ಅವರ ಸೋದರ ಅಶೋಕ್ ಪಾಟೀಲ್ ನಿರ್ಮಾಣ ಮಾಡಿ ನಿರ್ದೇಶಿಸಿದಂಥ ಸಿನಿಮಾ ಶಾಪ, ಎರಡು ಸಾವಿರದ ಒಂದರಲ್ಲಿ ಬಂದಂಥ ಸಿನಿಮಾ ಇದು. ರಮೇಶ್ ಅರವಿಂದ್ ಮತ್ತು ಅನು ಪ್ರಭಾಕರ್, ಬಿ ಸಿ ಪಾಟೀಲ್ ಮೂರೇ ಕ್ಯಾರೆಕ್ಟರ್ಗಳ ನಡುವೆ ನಡೀತಕ್ಕಂತಹದ್ದು. Karnataka ಮತ್ತು ತಮಿಳುನಾಡು ಎರಡು ರಾಜ್ಯಗಳು ಕಾವೇರಿ ನದಿಗೆ ನಡೆಸ್ತಾ ಇರ್ತಕ್ಕಂಥ ಹೋರಾಟದ ಕಥೆಯನ್ನು ಇಟ್ಟುಕೊಂಡು ಈ ಸಿನಿಮಾ ಮಾಡಿದ್ದು. ಇದು ಒಂದು ರೀತಿ ತಂದೆಯ ಶಾಪ ಕಥಾನಾಯಕನನ್ನು ಕಾಡ್ತಾ ಇರುತ್ತೆ. ಶೇಖರ್ ಇದರ ಕಥಾನಾಯಕ, ಇವನನ್ನು ತಂದೆಯ ಶಾಪ ಕಾಡ್ತಾ ಇರುತ್ತೆ, ಮಲ್ತಾಯಿ ಪ್ರೀತಿ ಕಾಡ್ತಾ ಇರುತ್ತೆ. ತಂದೆ ಹೋದ್ಮೇಲೆ ಕೂಡ ಆ ಶಾಪದ ಧ್ವನಿಯನ್ನು ಇವನಿಗೆ ಕಳ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಅವನು ಕಟಕರಿಂದ ದುಡ್ಡು ಕೊಟ್ಟು ಕುರಿಗಳನ್ನು ಬಿಡಿಸ್ತಾ ಇರ್ತಾನೆ, ಎಲ್ಲೊಂದು ಕಡೆ ಪ್ರೀತಿಯನ್ನು ಅರಸ್ತಾ ಇರ್ತಾನೆ. ಇವನಿಗೆ ವೈದ್ಯರಾಗಿ ಸಿಕ್ಕುವಂತಹವರು ಕಾವೇರಿ. ಅನುಪ್ರಭಾಕರ್ ಈ ಪಾತ್ರವನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅನುಪ್ರಭಾಕರ್ ಬಹಳ ಶ್ರೇಷ್ಠ ಕಲಾವಿದೆ ಅಂತ ಪ್ರೂವ್ ಮಾಡಿದಂಥ ಸಿನಿಮಾ ಇದು. ಇದರಲ್ಲಿ Karnataka ದ ಶೇಖರ್ ಕಾವೇರಿಗೆ ತನ್ನ ಪ್ರೀತಿಯನ್ನು ಬಹಳ ತಡವಾಗಿ ಹೇಳ್ಕೊಳ್ತಾನೆ. ಅಷ್ಟೊತ್ತಿಗೆ ಅವಳು ತಮಿಳುನಾಡಿನ ರವಿನ ಮದುವೆಗೆ ಅದು ಬಿ ಸಿ ಪಾಟೀಲ್ ಆ ಪಾತ್ರವನ್ನು ಮಾಡಿದ್ದಾರೆ. ಈ ರೀತಿಯಲ್ಲಿ ತಮಿಳುನಾಡು ಮತ್ತು Karnataka ಎರಡೂ ಕೂಡ ಕಾವೇರಿ ನದಿಗೆ ಪ್ರಯತ್ನ ಪಡ್ತಕ್ಕಂತಹದ್ದು. ಕೊನೆಯಲ್ಲಿ ಕಾವೇರಿ ಸಾಯ್ತಾಳೆ, ಇವನಿಗೆ ಹದಿನಾಲ್ಕು ವರ್ಷದ ಜೈಲು ಶಿಕ್ಷೆ ಆಗುತ್ತೆ. ಇವನು ಕೂಡ ಶಿಕ್ಷೆ ಆದ ಮೇಲೆ ನದಿಯಲ್ಲಿ ಬಿದ್ದು ಕಾವೇರಿ ನದಿಯನ್ನು ಸೇರ್ಕೊಳ್ತಾನೆ ಅನ್ನೋದರಲ್ಲಿ ಈ ಸಿನಿಮಾ ಶಾಪದ ವಿಧಾನಗಳು ರೂಪುಗೊಂಡಿರ್ತಕ್ಕಂತಹದ್ದು. ಈ ಕತೆ ಬಹಳ ಸೂಕ್ಷ್ಮವಾಗಿದೆ ಮತ್ತು ಸಾಂಕೇತಿಕವಾಗಿ ಕೂಡ ಇದೆ. ಇದರ ಪ್ರತಿ ಸಂಭಾಷಣೆಗಳನ್ನು ಕೂಡ ನೀವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಮೂರು ಜನ ಕೂಡ, ರಮೇಶ್ ಅರವಿಂದ್, ಅನು ಪ್ರಭಾಕರ್ ಮತ್ತು ಬಿ ಸಿ ಪಾಟೀಲ್, ಮೂರು ಜನ ಕೂಡ ಬಹಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾ ಬಗ್ಗೆ ಬಹಳ ಇಂಟ್ರೆಸ್ಟಿಂಗ್ ಆದ ಅಂಶ ಏನು ಅಂತಂದರೆ, ಸಾಮಾನ್ಯಕ್ಕೆ ನಮ್ಮಲ್ಲಿ ಸೌಂಡ್ ರೆಕಾರ್ಡಿಂಗು ಡಬ್ಬಿಂಗನ್ನು ಆಮೇಲೆ ಮಾಡ್ತೀವಿ. ಆದರೆ ಅಶೋಕ್ ಪಾಟೀಲ್ರಿಗೆ ಹಾಲಿವುಡ್ನ ಅನುಭವ ಇದ್ದಿದ್ದರಿಂದ, ಹಾಲಿವುಡ್ನ ತಂತ್ರಜ್ಞಾನ ಗೊತ್ತಿದ್ದರಿಂದ ಚಿತ್ರೀಕರಣ ಆಗುವ ಸಂದರ್ಭದಲ್ಲೇ ಇದನ್ನು ರೆಕಾರ್ಡ್ ಮಾಡೋದ್ರಲ್ಲಿ ಈ ಸಿನಿಮಾ ನೋಡಿದ್ರೆ ನಿಮಗೆ ಭಾಳ ಸ್ಪಷ್ಟವಾದ ರೆಕಾರ್ಡಿಂಗನ್ನು ಕಾಣಿಸುತ್ತೆ. ಆಮೇಲೆ ಇದರ ಸೌಂಡ್ ಪ್ಯಾಟ್ರನ್ ಕೂಡ ಅವರು ತುಂಬ ಟೆಕ್ನಿಕಲಿ ಅಡ್ವಾನ್ಸ್ ಸೌಂಡ್ ಪ್ಯಾಟ್ರನನ್ನು ಮಾಡಿದ್ರು. ಹಂಸಲೇಖ ಇದರಲ್ಲಿ ಬಿ ಜಿ ಎಮ್ಮನ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಹಾಡುಗಳನ್ನು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಈ ಟೆಕ್ನಾಲಜಿಗೆ ತಕ್ಕಂಥ ಎ ಕೆ ಫಾರ್ಟಿ ಸೆವೆನಲ್ಲಿ ಏನು ಪ್ರಯತ್ನ ಪಟ್ಟಿದ್ರು ಅಂಥದ್ದನ್ನು ಮಾಡಿದ್ದಾರೆ. ಈ ನದಿಯಲ್ಲಿ ಕಾವೇರವ್ವ ಕಾವೇರವ್ವ, ಮನಮೋಹಕ ಮನಸ್ಸೆ, ವಾಹಿನಿ ವಾಹಿನಿ ಪ್ರೇಮದ ವಾಹಿನಿ, ಬಹಳ ಸೊಗಸಾದ ಹಾಡುಗಳು. ಈ ಹಾಡುಗಳು ಯಾವುದು ಜನಪ್ರಿಯ ಆಗಿಲ್ಲ. ಅದರಲ್ಲೂ ಕಾವೇರವ್ವ ಕಾವೇರವ್ವ ಹಾಡನ್ನು ಬಹುಶಃ ನೀವು ಒಂದ್ಸಲ ಕೇಳಬೇಕು. ತುಂಬ ಅದ್ಭುತವಾಗಿ ಹಂಸಲೇಖ ಸಾಹಿತ್ಯ ಕೂಡ, ಸಂಗೀತ ಮಾತ್ರ ಅಲ್ಲ, ಸಾಹಿತ್ಯ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು ಇದು. ಈ ಚಿತ್ರಕ್ಕೆ ಚಿತ್ರಕಥೆಗೆ ಅಶೋಕ್ ಪಾಟೀಲ್ ಮತ್ತು ಅತ್ಯುತ್ತಮ ಕಲಾವಿದೆಯಾಗಿ ಅನುಪ್ರಭಾಕರಿಗೆ ಪ್ರಶಸ್ತಿ ಬಂತು. ಆದರೆ ಸಿನಿಮಾ ಗೆಲ್ಲಿಲ್ಲ. ಗೆದ್ದಿದ್ರೆ ಬಹುಶಃ ಅಶೋಕ್ ಪಾಟೀಲ್ ಇಲ್ಲೇ ನಿಂತು ಇನ್ನಷ್ಟು ಇಂತಹ ಸಿನಿಮಾಗಳನ್ನು ಮಾಡ್ತಾಯಿದ್ರು. ಹಂಸಲೇಖ ಅವ್ರಿಗೆ ಕೂಡ ಇನ್ನಷ್ಟು ಪ್ರಯೋಗ ಮಾಡೋದಕ್ಕೆ ಅವಕಾಶ ಆಗ್ತಿತ್ತೋ ಏನೋ ಅಂಥೇಳಿ. ಆದರೆ ಅದು ಆಗಲಿಲ್ಲ. ನಮ್ಮಲ್ಲಿ ಕೆಲವು ಸಿನಿಮಾಗಳು ಗೆಲ್ಲಲೇಬೇಕಾದ ಸಿನಿಮಾಗಳು ಅಂತ ನಾವು ಇತಿಹಾಸದಲ್ಲಿ ಒಂದು ಸಲ ಹಿಂತಿರುಗಿ ನೋಡಿದ್ರೆ ಕೆಲವು ಸಿನಿಮಾ ಗೆಲ್ಲೇಬೇಕು ಅಂತ ಹೇಳ್ತೀವಿ. ಇದು ಗೆಲ್ಲದೆ ಹೋದಂತಹ ಸಿನಿಮಾ ಅದು. ಆದರೆ ಹಂಸಲೇಖ ಅವರ ಸಂಗೀತ ಪಯಣ ದೃಷ್ಟಿಯಿಂದ ನಾನು ಇದನ್ನು ಬಹಳ ಮುಖ್ಯವಾದ ಸಿನಿಮಾ ಅಂತ ಭಾವಿಸ್ತೇನೆ. ಉಪೇಂದ್ರ ಸ್ವತಃ ನಿರ್ದೇಶಕರು, ಕಲಾವಿದರಾಗಿ ಬಂದ ನಿರ್ದೇಶನದ ವಿಭಾಗದಲ್ಲಿ ಕೆಲಸ ಮಾಡಿದಂಥವರು. ಉಪೇಂದ್ರ ಇನ್ನೊಬ್ಬ ನಿರ್ದೇಶಕರ ಕೈಯಲ್ಲಿ ಕೆಲಸ ಮಾಡಿದ ಅನೇಕ ಉದಾಹರಣೆಗಳಿದೆ. ಅದಕ್ಕೆ ಕೆಲವು ಕಾರಣಗಳು ಇರುತ್ತೆ. ಆದರೆ ಅವರು ನಾಗತಿಹಳ್ಳಿ ಚಂದ್ರಶೇಖರ್ ಅಂತಹ ಆಗಲೇ ತಮ್ಮ ಸ್ವಂತಿಕೆಯನ್ನು ಪಡೆದಂಥ ಸಂಗೀತ, ಸಾಹಿತ್ಯ ಮತ್ತು ಚಿತ್ರರಂಗ ಎರಡರಲ್ಲೂ ಕೂಡ ಯಶಸ್ಸನ್ನು ಪಡೆದಂತಹ ನಿರ್ದೇಶಕರ ಕೈ ಕೆಳಗೆ ಕೆಲಸ ಮಾಡಿದಂಥ ಸಿನಿಮಾ ಸೂಪರ್ ಸ್ಟಾರ್. ಸೂಪರ್ ಸ್ಟಾರ್ ಅದು ನಾಗತಿಹಳ್ಳಿ ಚಂದ್ರಶೇಖರ್ ಅವರೇ ಹೇಳಿದ ಹಾಗೆ ಎರಡು ಅರ್ಥದಲ್ಲಿ ಬಳಕೆ ಆಗ್ತಾಯಿತ್ತು. ಒಂದು ಆ ಸೂಪರ್ ಸ್ಟಾರ್ ಅನ್ನುವ ಅಹಂಕಾರ, ಇನ್ನೊಂದು ಸಹಜವಾಗಿ ಉಪೇಂದ್ರ ಅವರಿಗೆ ಇರ್ತಕ್ಕಂಥ ಸೂಪರ್ ಸ್ಟಾರ್ ಅನ್ನುವ ಬಿರುದು. ಇದನ್ನೇ ಇಟ್ಕೊಂಡು ಮಾಡಿದಂತಹ ಸಿನಿಮಾ ಅದು. ಅಗ್ನಿಸಾಕ್ಷಿ ಅಂತ ಹಿಂದಿ ಚಿತ್ರರಂಗದ ಕಥೆಯನ್ನು ಆಧರಿಸಿ ಇದನ್ನು ಶುರು ಮಾಡಿದ್ದು. ಆದರೆ ಅಷ್ಟೊತ್ತಿಗೆ ನೇಪಾಳದಲ್ಲಿ ರಾಜ ದೀಪೇಂದ್ರ ಅವರು ಇಡೀ ತನ್ನ ಕುಟುಂಬದ ಸದಸ್ಯರನ್ನು ಸಾಯಿಸಿದ ಹತ್ಯಾಕಾಂಡ ನಡೆದಿದ್ದರಿಂದ ಅದನ್ನು ಇದರಲ್ಲಿ ಬಳಸ್ಕೊಂಡ್ರು. ಇದಕ್ಕಿಂತ ಮುಖ್ಯವಾಗಿ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಆ್ಯಂಟನ್ ಚಿಕಾವ್ ಆ್ಯನ್ ಅವೆಂಜರ್ ಅಂತ ಹೇಳಿ ಒಂದು ಕಥೆಯನ್ನು ಬರೆದಿದ್ದಾರೆ. ಅದರಲ್ಲಿರುವ ಸಿಗೋವಾ ಕ್ಯಾರೆಕ್ಟರನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಇದರಲ್ಲಿ ಬಳಸ್ಕೊಂಡ್ರು. ಇದು ಇದನ್ನು ಆರಂಭದಲ್ಲಿ ಎಂಟು ನಿರ್ದೇಶಕರು ಮಾಡ್ತಾರೆ ಇದನ್ನು ಅಂತ ಪತ್ರಿಕಾಗೋಷ್ಠಿಗಳಲ್ಲಿ ಕೂಡ ಬಂದಿತ್ತು. ಉದ್ದೇಶ ಇದ್ದಿದ್ದ ಹಾಗೆ, ಆದರೆ ಅದು ಹಂಗೆ ಆಗಲಿಲ್ಲ. ನಾಗತಿಹಳ್ಳಿ ಚಂದ್ರಶೇಖರ್ ಅವರೇ ಈ ಸಿನಿಮಾವನ್ನು ಮಾಡಿದ್ರು. ಒಂದು ಎರಡು ಪಾತ್ರಗಳಲ್ಲಿ, ರಾಜ್ಕುಮಾರ್ನ ಪಾತ್ರದಲ್ಲಿ ಮತ್ತು ರಿಕ್ಕಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಈ ಸಿನಿಮಾದ ವಿಶೇಷ ಏನು ಅಂತಂದರೆ, ನಾಲ್ಕು ಥರದ ಕ್ಲೈಮ್ಯಾಕ್ಸ್ಗಳನ್ನು ಕೊಟ್ಟು ಪ್ರೇಕ್ಷಕರಿಗೆ ನಾಲ್ಕು ಆಯ್ಕೆಗಳನ್ನು ಕೊಡೋದಕ್ಕೆ ಕಾರಣ ಆಯಿತು. ಒಂದು, ತನ್ನನ್ನು ಬಹಳ ಪ್ರೀತಿಸಕ್ಕಂಥ ವ್ಯಕ್ತಿ ಇಂದ ಅವಳು ಬಿಡಿಸ್ಕೊಳ್ಬೇಕು. ಇನ್ನೊಂದು, ಆ ವ್ಯಕ್ತಿಗೆ ನಾನು ಪ್ರೀತಿಗಾಗಿ ಇದನ್ನೆಲ್ಲ ಮಾಡ್ತಾಯಿದ್ದೀನಿ, ದೇಶ ನನಗೆ ಮುಖ್ಯ ಅಂತ ಅನ್ನಿಸ್ಬೇಕು. ಸೊ ಇವನಿಗೆ ಇನ್ನೊಂದು ಜೀವದಾನ ಇವನಿಗೆ ನಾನು ಕೊಡಬೇಕು ಅಂತ ಅನ್ನಿಸ್ಬೇಕು. ಎಲ್ಲ ಕ್ಲೈಮ್ಯಾಕ್ಗಳನ್ನು ತಗೊಂಡು ಬಂದಿದ್ದರು. ಇದರಲ್ಲಿ ಕೂಡ ಬಹಳ ವಿಶ್ ವಿಶಿಷ್ಟವಾದಂಥ ಹಾಡಿದೆ. ನಾನು ಹಿಂದಿನ ಸಲ ಹೇಳಿದೆ, ಉಪೇಂದ್ರ ಅವರು ಹಾಡು ಬರೆಯೋದು ಬಹಳ ಕಷ್ಟ. ಯಾಕಂದರೆ ಅವರೇ ಸ್ವತಃ ಗೀತರಚನೆಕಾರರಾದ್ರಿಂದ. hamsalekha ಸರ್ ಯಾವಾಗಲೂ ಹೇಳೋರು, ಉಪೇಂದ್ರಂಗೆ ಹಾಡು ಬರೆಯೋದು ಅಂದರೆ ಅವ್ರು ಹೆಂಗೋ ಬಂದು ಏನೋ ಕನ್ವಿನ್ಸ್ ಮಾಡಿಬಿಟ್ಟು ನನ್ನನ್ನು ಒಪ್ಪಿಸ್ಬಿಟ್ಟು ಅವ್ರಿಗೆ ಬೇಕಾದಂಗೆ ಹಾಡು ಬರ್ಸ್ಕೊಂಡ್ಬಿಡ್ತಾರೆ, ಅದು ನಮ್ಮ ತನ ಕಳೆದು ಬಿಡ್ತಾರೆ, ಅದು ನಮ್ಮ ತನ ಉಳಿಸ್ಕೊಳ್ಳೋದು ಒಂದು ದೊಡ್ಡ ಹೋರಾಟ ಅಂಥೇಳಿ. ಈ ಸಿನಿಮಾಕ್ಕೆ ಬಂದಾಗಲೂ ಕೂಡ ಉಪೇಂದ್ರ ಅವ್ರು ಬಂದು, ಸಾರ್ ಮತ್ತೆ ಪ್ರೀತಿಸೋ ಥರ ಹಾಡು ಬರಿಬೇಡಿ, ಬೇರೆ ಥರ ಬೇಕು ನನಗೆ. ಸರಿ, ಪ್ರೀತಿಸೇ ಬೇಡ, ಪ್ರೀತಿಸೇ ಏನು ಪ್ರೀತಿಸೆ ಏನು ಕೇಳೋದೆಲ್ಲ ಹಳೆ ಕಾಲ ಆಗೋಯ್ತು ಈಗೆಲ್ಲ. ನೋಡಪ್ಪ, ಈಗ ದ್ರೋಣಾಚಾರ್ಯ ಅವನು ಬೆರಳನ್ನೇ ಕೊಟ್ಟ, ಇನ್ನೊಬ್ಬರು ಹೃದಯನ ಕೊಟ್ಟರು, ಮತ್ತೊಬ್ಬರು ಮನಸ್ಸನ್ನೇ ಕೊಟ್ಟರು, ಇನ್ನೊಂದು ದೇಹನೇ ಕೊಡ್ತೀನಿ, ತಗೊಳ್ಳೆ ತಗೊಳ್ಳೆ ಅಂತ ಹೇಳಿ ಉಪೇಂದ್ರಗೆ ಬಹಳ ಖುಷಿಯಾಗುತ್ತೆ. ಸರ್ ಇದೇ ನನಗೆ ಬೇಕಾಗಿದ್ದು, ಬರೀರಿ. ಹಾಡು ಕೂಡ ಬಹಳ ಫೇಮಸ್ ಆಯಿತು. ಈ ಥರದಲ್ಲಿ ಉಪೇಂದ್ರನ ಕನ್ವಿನ್ಸ್ ಮಾಡಿ ಬರೆದಂಥ ಹಾಡಿದು. ಬಾಕ್ರಾ ಬಾಕ್ರಾ ಇದೆ, ರಾಜ್ಕುಮಾರ್ ರಾಜ್ಕುಮಾರ್ ಇದೆ ಇದೆ ಬಿಟ್ಟಾಕು ಬಿಟ್ಟಾಕು ಹಾಡುಗಳು ಈ ಸಿನಿಮಾದಲ್ಲಿ ಬಹಳ ಪ್ರಸಿದ್ಧಿ ಆಯಿತು. ಈ ಸೂಪರ್ ಸ್ಟಾರ್ ಸಿನಿಮಾದಲ್ಲಿ ಎರಡು ಬಹಳ ವಿಶೇಷ. ಈ ಸಿನಿಮಾ ಹೆಂಗೆ ಎಕ್ಸ್ಪೆರಿಮೆಂಟಲ್ ಆಗಿತ್ತೋ ಹಾಡುಗಳು ಕೂಡ ಹಾಗೆ ಎಕ್ಸ್ಪೆರಿಮೆಂಟಲ್ ಆಗಿತ್ತು. ನಮ್ಮಲ್ಲಿ ಪಲ್ಲವಿ, ಅನುಪಲ್ಲವಿ, ಚರಣ. ಚರಣ ಎರಡು ಚರಣನೋ ಮೂರು ಚರಣನೋ, ಮೂರನೇ ಚರಣದ ಲಿರಿಕ್ಸ್ ಜೊತೆಗೆ ಹಾಡುಗಳು ಮುಗ್ದು ಹೋಗುತ್ತೆ ಸಾಮಾನ್ಯಕ್ಕೆ. ಸೂಪರ್ ಸ್ಟಾರಲ್ಲಿ ಹಾಗಲ್ಲ, ಎಲ್ಲ ಹಾಡುಗಳು ಕೂಡ ಚರಣ ಮುಗಿದ ಒಂದೂವರೆ ಅಥವಾ ಎರಡು ನಿಮಿಷಗಳ ಕಾಲ ಮ್ಯೂಸಿಕ್ಕಲ್ಲಿ ಹಾಡುಗಳು ಮುಂದುವರಿತಾ ಇತ್ತು. ಇದೊಂದು ಬಹಳ ವಿಶೇಷವಾದ ಸಂಗತಿ. ಆಮೇಲೆ ಇದರ ಸ್ಟ್ರಕ್ಚರ್ ಇದೆಯಲ್ಲ, ಹಾಡುಗಳನ್ನು ರೂಪಿಸಿರೋ ಕ್ರಮ, ಇಷ್ಟು ವರ್ಷ ಹಂಸಲೇಖ ಕೆರಿಯರ್ ನೋಡಿದ್ರೆ ಹೌದಾ ಅವರು ಈ ಥರ ಹಾಡುಗಳು ಮಾಡಿದಾರಾ ಅಂತ ಅನ್ನಿಸ್ಬೋದಾಗಿತ್ತು. ಸಿನಿಮಾ ಹೇಗೆ ನಿಮಗೆ ಕ್ಲೈಮ್ಯಾಕ್ಸಲ್ಲಿ ನಾಲ್ಕು ಥರ ನೋಡೋಕ್ಕೆ ಸಾಧ್ಯನೋ, ಪ್ರತಿ ಹಾಡನ್ನು ನೀವು ಬಿ ಜಿ ಎಮ್ಮಿಂದ ಹೊಸ ಥರ ಕೇಳ್ಕೊಬೋದು. ಸೊ ರೀವಿಸಿಟ್ ಪಾಸಿಬಿಲಿಟಿ ಇರ್ತಕ್ಕಂಥ ಸಾಂಗ್. ಬಹುಶಃ ಈ ಸಿನಿಮಾ ಏನಾದರೂ ಗೆದ್ದಿದ್ರೆ ಕನ್ನಡದಲ್ಲಿ ಇಂಥದ್ದು ಇನ್ನೊಂದಿಷ್ಟು ಎಕ್ಸ್ಪೆರಿಮೆಂಟ್ಗಳು ಆಗ್ತಾ ಇತ್ತೇನೋ. ನನಗೆ ಶಾಪದ ಬಗ್ಗೆ ಮಾತಾಡ್ತಾ ನಾನು ಏನು ಮಾತಾಡೋದ್ನೋ ಅದೇ ನಿಜ. ಈ ಸೂಪರ್ ಸ್ಟಾರ್ ಕೂಡ ಗೆಲ್ಲಬೇಕಾದ ಸಿನಿಮಾಗಳಲ್ಲಿ ಒಂದು ಅಂತ ಹೇಳ್ಬೋದು. ಸಿನಿಮಾ ಮೊದಲ ಎರಡು ವಾರ Karnataka ದಲ್ಲಿ ಬಹಳ ಅದ್ಭುತವಾದ ಓಪನಿಂಗೇ ತಗೊಳ್ತು, ಉಪೇಂದ್ರ ಸಿನಿಮಾ ತಗೊಳ್ಳೋ ಓಪನಿಂಗ್ಗೆ. ಆದರೆ ಆರನೇ ವಾರಕ್ಕೆ ಅದು ಡ್ರಾಪ್ ಆಗ್ತಾ ಬಂತು. ಬಹುಶಃ ನಿರ್ಮಾಪಕರಿಗೆ ಎಷ್ಟು ಹಣ ಹಾಕಿದ್ರೋ ಅಷ್ಟು ಹಣ ವಾಪಸ್ ತಂದುಕೊಟ್ಟಂಥ ಸಿನಿಮಾದು. ಇಲ್ಲೊಂದು ಬಹಳ ವಿಶಿಷ್ಟ ಇದೇನು ಅಂತಂದರೆ, ಇದು ಸರಿಸುಮಾರು Kannada Cinema ಬಂದು ಒಂದು ತಿ ವರ್ಷದ ನಂತರ ತೆಲುಗಿಗೆ ಸ್ಟುಪಿಡ್ ಅಂತ ಡಬ್ ಆಯಿತು. ಡಬ್ ಆಗಿಬಿಟ್ಟು ಬಿಗ್ ಹಿಟ್ ಆಯಿತು ಅಲ್ಲಿ. ತುಂಬ ಯಾರೂ ನಿರೀಕ್ಷೆ ಮಾಡದಿರೋ ಥರದ ದೊಡ್ಡ ಪ್ರಮಾಣದ ಹಿಟ್ಟಾಯಿತು. ಅಂದರೆ ಕನ್ನಡದಲ್ಲಿ ಗೆಲ್ಲದ ಸಿನಿಮಾ ತೆಲುಗು ರೀಮೇಕ್ನಲ್ಲಿ ತುಂಬ ಚೆನ್ನಾಗಿ ನೆನಪಿರುವಂಗೆ ಏಟು ಎದುರೇಟು ಸಿನಿಮಾ ಕನ್ನಡದಲ್ಲಿ ಸೋತಿದ್ರು ಕೂಡ ಅದರ ತೆಲುಗು ಡಬ್ಬಿಂಗ್ ವರ್ಷನ್ ಬಹಳ ದೊಡ್ಡ ಗೆಲುವನ್ನು ಕಾಣ್ತು. ಸೂಪರ್ ಸ್ಟಾರ್ ಕೂಡ ಆ ಥರ ಕನ್ನಡ ವರ್ಷನ್ ಆರು ವಾರಕ್ಕೆ ನಿಂತು ಹೋದರೆ ತೆಲುಗಲ್ಲಿ ಅದು ಸೂಪರ್ ಹಿಟ್ಟಾದ ಸಿನಿಮಾ. ಸೂಪರ್ ಸ್ಟಾರ್ ಯಾವುದೇ ದೃಷ್ಟಿಯಿಂದ ನೋಡಿದ್ರೂ ಕೂಡ ಹಂಸಲೇಖ ಅವರ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು ಅಂತ ಹೇಳ್ಬೋದು. ಸೊ ಮುಂದೆ ಇನ್ನೊಂದು ಬಹಳ ವಿಶಿಷ್ಟವಾದ ಹಂಸಲೇಖ ಅವರ ಮುಖ್ಯವಾದ ಸಿನಿಮಾದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಾಪಸ್ ಬರ್ತೀನಿ ನಾನು.